ನಾವು ಪ್ರೆಸ್ ಕಾನ್ಫರೆನ್ಸ್ ಮಾಡಿದ ಮೇಲೆ ಇಡೀ ದೇಶಕ್ಕೆ ಹಬ್ಬಿದೆ ಈ ಸುದ್ದಿ. ನನಗೆ ನೂರಾರು ಎಲೆಕ್ಟ್ರಾನಿಕ್ ಚಾನೆಲ್ನವರು ನಿರಂತರವಾಗಿ ಸಂಪರ್ಕಿಸಿದರು, ರಾತ್ರಿ ಹಗಲು. ಭಾಳಷ್ಟು ಜನರ ಹತ್ರ ನಾನು ಸಂದರ್ಶನವನ್ನು ನೀಡಿದೆ. ಈ ವಿಷಯ ದಶಕಗಳಿಂದ ನಡೀತಿರ್ತಕ್ಕಂತಹ ಒಂದು ಘಟನೆಗಳು, ಮಾನವ ಕುಲಕ್ಕೆ ಅವಮಾನ ತರ್ತಕ್ಕಂತಹ ಒಂದು ಘಟನೆ, ಒಂದು ಘಟನೆ ಅಲ್ಲ, ನೂರಾರು ಶವಗಳನ್ನು ಹೂತಿರ್ತಕ್ಕಂಥದ್ದು. ಪ್ರಪಂಚದಲ್ಲೇನೆ ಜರ್ಮನಿ ಹಿಟ್ಲರ್ ಅವರ ನಾಯಕತ್ವ ಆದ ಮೇಲೆ ಭಾರತ ದೇಶ ಕರ್ನಾಟಕ ರಾಜ್ಯದ ಧರ್ಮಸ್ಥಳದಲ್ಲಿ ಇದು ನಡೆದಿದೆ. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಾವಿದ್ದೀವಿ. ನಾಗರಿಕ ಸಮಾಜದ ಜೀವನವನ್ನು ನಾವು ನಡೆಸ್ತಿದ್ದೀವಿ. ಎಲ್ಲಿ ನಾಗರಿಕ ಸಮಾಜ, ಎಲ್ಲಿ ಪ್ರಜಾಪ್ರಭುತ್ವ? ಇದನ್ನು ಪ್ರಜಾಪ್ರಭುತ್ವ ಅಂತ ಕರೀಬೇಕೇ? ಕೊಲೆಗಳನ್ನು ಮಾಡ್ತಕ್ಕಂಥ ನಾಗರಿಕ ಸಮಾಜದಲ್ಲಿ ನಾವು ಬದುಕಿದ್ದೀವಿ. ಸಂವಿಧಾನದ ಆಡಳಿತ ನಡೀತಿದೆಯೇ? ಯಾವಾಗಲೂ ಕೂಡ ಒಂದು ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳಾಗಲಿ, ಉಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳಾಗಲಿ ಇಂತಹ ಒಂದು ಸಮಾರಂಭಗಳಲ್ಲಿ ಭಾಗವಹಿಸುವುದಿಲ್ಲ. ನನ್ನ ಮೈಯಲ್ಲಿ ರಕ್ತ ಕುದೀತದೆ, ನಾನು ನಿವೃತ್ತಿ ಆದರೂ ಕೂಡ. ಬಾಲನ್ ಅವರು ನನಗೆ ದೂರವಾಣಿ ಮುಖಾಂತರ ಸಂಪರ್ಕಿಸಿದಾಗ ದ್ವಾರಕನಾಥ್ ಅವರು ಅಲ್ಲಿದ್ದರು, ನಾನು ನನ್ನ ಕಚೇರಿಯಲ್ಲಿದ್ದೆ. ಒಂದು ಮನವಿ ಪತ್ರವನ್ನು ತಯಾರು ಮಾಡ್ತಿದ್ದೀವಿ ಸರ್, ಮುಖ್ಯಮಂತ್ರಿಗಳಿಗೆ ನೀಡುವುದಕ್ಕೆ ಅಂತ ಹೇಳಿದರು. ಎರಡನೇ ವಾಕ್ಯ, ತಾವು ಪ್ರೆಸ್ ಕಾನ್ಫರೆನ್ಸ್ಗೆ ನಾಳೆ ಕರೀತಿದ್ದೀವಿ, ಅದಕ್ಕೆ ತಾವು ಬರಬೇಕು ಅಂತ ಹೇಳಿದ್ರು. ನಾನು ಹೇಳಿದೆ, ನಾನು ಯಾಕೆ ಬರಬೇಕಲ್ಲಿ, ನನ್ನ ಬೆಂಬಲ ನಿಮಗಿದೆ ಅಂತ ಹೇಳಿದೆ. ಅವರೊಂದು ಮಾತನ್ನು ಹೇಳಿದರು, ನೀವು ಬಂದರೆ ಅದರ ವಿಚಾರ ಬೇರೆ ಆಗ್ತದೆ ಸರ್, ನೀವು ಬರಲೇಬೇಕು ಅಂದರು. ನಾನು ಎರಡನೇ ವಿಚಾರಣೆ ಮಾಡಲಿಲ್ಲ, ನಾನು ನಿಮ್ಮ ಜೊತೆಯಲ್ಲಿದ್ದೀನಿ, ನಾನೇ ಬರ್ತೀನಿ ಅಂತ ಹೇಳಿದೆ. ನಾನು ಪ್ರೆಸ್ ಕಾನ್ಫರೆನ್ಸ್ಗೆ ಹೋದ ಮೇಲೆ ಆವತ್ತಿನ ರಾತ್ರಿ ಒಬ್ಬ ಸಂಗಾತಿ ನನಗೆ ಟೆಲಿಫೋನ್ ಮುಖಾಂತರ ಫೋನ್ ಮಾಡಿ, ಲಾಯರು, ಒಬ್ಬರ ಹೆಸರು ನಾನು ಹೇಳುವುದಿಲ್ಲ, ಅವ್ರು ಹೇಳಿದರು, ನೀವು ಮಾತಾಡಿದ್ದು ಸರಿ, ಪ್ರೆಸ್ ಕಾನ್ಫರೆನ್ಸ್ಗೆ ನೀವು ಹೋಗಬಾರ್ದಾಗಿತ್ತು, ನಿಮ್ಮ ಹತ್ರ ಅವರು ಬರಬೇಕಾಗಿತ್ತು ಅಂತ ಹೇಳಿದರು.
ಅವರ ಮಾತಿಗೆ ನಾನು ಉತ್ತರ ಕೊಟ್ಟೆ. ದೇಶದಲ್ಲಿ ಇಂತಹ ಒಂದು ಅಹಿತಕರವಾಗಿರ್ತಕ್ಕಂಥ ಘಟನೆಗಳು ನಡೆಯುವಾಗ ಒಂದು ನನ್ನ ವಿಶ್ರಾಂತಿ ಸರ್ವೋಚ್ಚ ನ್ಯಾಯಾಲಯದ ಕಿರೀಟ ನನಗೆ ಬೇಕಾಗಿಲ್ಲ, ನನ್ನ ದೇಶದ ಜನ ನನಗೆ ಮುಖ್ಯ ಅಂತ ಹೇಳಿದೆ. ಸರ್ವೋಚ್ಚ ನ್ಯಾಯಾಲಯದಲ್ಲಿ ಕೆಲಸವನ್ನು ನಿರ್ವಹಿಸಿದ್ದೇನೆ, ಜನಪರವಾಗಿರ್ತಕ್ಕಂಥ ತೀರ್ಪುಗಳನ್ನು ನೀಡಿದ್ದೇನೆ. ಅದಕ್ಕೆ ಹಿಂದೆ ನನ್ನ ಪೂರ್ವ ಚರಿತ್ರೆ, ನನ್ನ ಹೋರಾಟಗಾರ, ಇದನ್ನು ನಾನು ಮರೆತಿಲ್ಲ. ನಾನು ನ್ಯಾಯಮೂರ್ತಿ ಆಗಿದ್ದಾಗ ಕೂಡ ಪೀಠಿಕೆಯಲ್ಲಿ ಯಾವಾಗಲೂ ಕೂಡ ಹೋರಾಟ ಮಾಡಿದ್ದೀನಿ. ನಿರಂತರವಾದ ಹೋರಾಟ ಯಾವುದೇ ಒಂದು ಸಮಾಜದ ವ್ಯವಸ್ಥೆಯಲ್ಲಿ ಸಮಾಜದ ಬದಲಾವಣೆಗೆ ಬಹಳ ಅವಶ್ಯಕತೆ ಇದೆ ಅಂತ ನಾನು ಗಾಢವಾಗಿ ನಂಬಿರ್ತಕ್ಕಂತಹ ಒಬ್ಬ ವ್ಯಕ್ತಿ. ನಾನು ನಿಮ್ಮೊಟ್ಟಿಗೆ ಇದ್ದೀನಿ, ಇರ್ತೀನಿ. ಈ ಹೋರಾಟ ಜಯ ಆಗುವವರೆಗೂ ಕೂಡ ಹೋರಾಟವನ್ನು ನಾವು ನಡೆಸಬೇಕಾಗಿದೆ.